ಸಿಂಪಲ್ಲಾಗಿ ಮೊಸರು ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಏನೇನು ಸಾಮಗ್ರಿ ಬೇಕು ಅಂತ, ಕುಂಬಳಕಾಯಿ, ಹಾಲು ಕುಂಬಳಕಾಯಿ ಅಂತ ಅಂತಾರೆ ನಮ್ಮ ಕಡೆ ಸೈಡು. ನಿಮ್ಮ ಕಡೆ ಸೈಡ್ ಏನಂತಾರೆ ಅಂತ ಗೊತ್ತಿಲ್ಲ. ಈ ಥರದ್ದು ಕುಂಬಳಕಾಯಿದು ಹಾಲು ಕುಂಬಳಕಾಯಿ ಅಂತಾರೆ. ಅದಕ್ಕೆ ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ, ಸ್ವಲ್ಪ ಕಮ್ಮಿ ಇದೆ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಇಷ್ಟು ತೊಗೊಂಡಿದ್ದೀನಿ ನಾನು. ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು, ಏನೂ ತರಕಾರಿ ಇಲ್ಲ ಅಂದ್ರೂ ಕುಂಬಳಕಾಯಿ ಹಾಕ್ಲಂಗೂ ಮಾಡ್ಕೋಬೋದು ಇದನ್ನ. ಹೆಲ್ದಿಯಾಗಿರೋ ಫುಡ್ ಇದು. ಹಳ್ಳಿ ಸೈಡ್ ಮಾಡ್ತಾರೆ ಇದನ್ನ ಜಾಸ್ತಿ. ಹಳ್ಳಿ ಸೈಡ್ನಲ್ಲಿ ಮೊಸರು ಇರ್ತದಲ್ಲ, ಹಾಗಾಗಿ ಅದನ್ನ ಮಾಡ್ತಿರ್ತಾರೆ. ಇವಾಗ ಸಿಪ್ಪೆ ಹರ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಸಿಪ್ಪೆ ಎಲ್ಲ ಎರ್ದಾಗಿ ಮೇಲೆ ಕ್ಲೀನಾಗಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ನಾನು. ಭಾಳ ಈಸಿಯಾಗಿ ಮಾಡ್ಕೋಬೋದು ಇದನ್ನ. ಕ್ಲೀನಾಗೆಲ್ಲ ಇದು ಮಾಡ್ಕೊಂಡು ಸಿಪ್ಪೆ ಎಲ್ಲ ತಗೊಂಡು ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಹೆಚ್ಚಿಟ್ಕೊಂಡಿದ್ಮೇಲೆ ಒಂದು ಬಾಣಲೆಯಲ್ಲಿ ಹಾಕ್ಕೊಂಡು ಪಾತ್ರೆಗೆ ಬೇಯ್ಸೋಕೆ ಇಟ್ಬಿಡೋಣ. ಇವಾಗ ಬೇಯ್ಸೋಕೆ ಇಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. ಅದನ್ನ ಪಕ್ಕದಲ್ಲಿಟ್ಟು ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಹುರ್ಕೊಳಕ್ಕೆ ಇಟ್ಕೊಳ್ಳೋಣ. ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಲೀನಾಗಿ ಹುರ್ಕೊಂಬಿಡೋಣ. ಎಣ್ಣೆಗೆ ಪಾಡಾಗಿ ರೋಸ್ಟ್ ಮಾಡ್ಕೊಂಡ್ರೆ ಚೆನ್ನಾಗಾಗುತ್ತೆ ಚಟ್ನಿ. ಇವಾಗ ತಗೊಂಬಿಡೋಣ. ಇಷ್ಟು ಆಗಿದೆ ಇದು. ಹಂಗೆ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಬಿಡೋಣ. ಅದಕ್ಕೆ ಲೈಟಾಗಿ ಹಸಿ ಮಾಡೋದು ನಾವು, ಅದ್ರಾಗ ಕುದಿಸಲ್ಲ, ಹಾಗಾಗಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಬಿಡೋಣ. ಸಾಸಿವೆ ಜೀರಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯಲಿ. ಸಾಸಿವೆ ಜೀರಿಗೆ, ಒಂದು ಬೌಲ್ನಷ್ಟು ನೀರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಎಷ್ಟು ನೀರುಳ್ಳಿ ಇದ್ರೂ ಸಾಲದು, ಚೆನ್ನಾಗಾಗುತ್ತೆ ನೀರುಳ್ಳಿ ಹಾಕ್ಕೊಂಡ್ರೆ. ದಂಡಡಿವೆ ಸಿಕ್ಕರೆ ಭಾಳ ಚೆನ್ನಾಗಾಕತಿ. ಹಾಗಾಗಿ ಒಂದು ಬೌಲ್ನಷ್ಟು ನೀರುಳ್ಳಿ ಹೆಚ್ಕೊಂಡಿದ್ದೀನಿ.
ಇದು ಸ್ವಲ್ಪ ರೋಸ್ಟ್ ಆಗಿ ಮೇಲೆ ಇದು ಈಗ ರೆಡಿಯಾಗಿದೆ. ಇದನ್ನ ತೆಗೆದಿಟ್ಕೊಂಬಿಡೋಣ. ಈಗ ಒಂದು ಮಿಕ್ಸಿ ಜಾರಲ್ಲಿ ಹಸಿಮೆಣ್ಸಿನ್ಕಾಯಿ ಹುರಿದು ಇಟ್ಕೊಂಡಿದ್ದೀವಲ್ಲ, ಅದನ್ನ ಹಾಕೋಣ. ಮಿಕ್ಸಿ ಮಾಡ್ಕೊಂಬಿಡೋಣ. ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ಇದರಲ್ಲೇ ಹಾಕಿದರೆ ಖಾರ ಕಮ್ಮಿ ಆಗುತ್ತೆ ಅಂತ ಇದರಲ್ಲೇ ಹಾಕಿದ್ದೀನಿ. ನೋಡೋಕ್ಕೆ ಬೇಕು ಸ್ವಲ್ಪ. ಇಷ್ಟು ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಮೀಡಿಯಮ್ಮಾಗಿ, ಭಾಳ ನುಣ್ಣಗೂ ಬೇಡ, ಇತ್ತಾಗ ತರಿ ತರಿ ಅನ್ನೋಂಗೂ ಬೇಡ, ಮೀಡಿಯಮ್ನಾಗ ರುಬ್ಕೊಂಡ್ರೆ ಸಾಕು. ಇಷ್ಟಾದರೆ ಸಾಕು. ಇವಾಗ ಇದು ರೆಡಿಯಾಗಿದೆ. ಅದಕ್ಕೆ ಒಂದು ಬೌಲಲ್ಲಿ ಮೊಸರು ಹಾಕ್ಕೊಂಬಿಡೋಣ. ಒಂದು ಬೌಲ್ ತಗೊಂಡು ಮೊಸರು ಹಾಕ್ಕೊಳ್ಳೋಣ. ಎಷ್ಟು ಬೇಕಷ್ಟು ಮೊಸರು ಹಾಕ್ಕೊಂಬಿಡ್ರಿ. ಇವಾಗ ಇದು ರೆಡಿಯಾಗಿದೆ. ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆನ, ಅದನ್ನ ಹಾಕ್ಕೊಳ್ಳೋಣ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ರಿ ಸಾಕು. ನಾನೊಂದು ಸ್ವಲ್ಪ ಒಂದು ಚಮಚದಷ್ಟು ಹಾಕ್ಕೊಂಡಿದ್ದೀನಿ ಸಾಕು. ಸ್ವಲ್ಪ ಮೊಸರಿದೆಯಲ್ಲ ಅಷ್ಟು ಹಾಕ್ಯಂದೀನಿ. ಬೇಕು ಅಂದರೆ ಭಾಳ ಬೇಕಾದರೂ ಮಾಡ್ಕೋಬೋದು. ನಾನು ಸ್ವಲ್ಪನೇ ಹಾಕಿದ್ದೀನಿ. ಇವಾಗ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನ ಹಾಕೊಳ್ಳೋಣ. ಇದು ಕುದಿಸೋದು ಅಲ್ಲ, ಏನೂ ಅಲ್ಲ, ಸಿಂಪಲ್ಲಾಗಿ ಇದು ಮಾಡ್ಕೊಳ್ಳೋದು. ಇವಾಗ ಇದಕ್ಕೆ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ನಾನು ಮಿಕ್ಸ್ ಮಾಡ್ಕೊಂಡಿರೋದು ಹಸಿಮೆಣ್ಸಿನ್ಕಾಯ್ದು ಪೇಸ್ಟು ಮತ್ತು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಇವಾಗ ಬೆಂದಿದೆಯಲ್ಲ, ಇದನ್ನ ಒಂದು ಇದರಲ್ಲಿ ತೊಗೊಂಡು ಅದಕ್ಕೆ ಹಾಕ್ಕೊಂಬಿಡೋಣ. ತಣ್ಣಗಾದ ಮೇಲೂ ಹಾಕ್ಕೋಬೋದು, ಬಿಸಿದ್ದಾಗ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದಕ್ಕೆ ಮಿಕ್ಸ್ ಮಾಡಿಬಿಡೋಣ ಅದನ್ನ. ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಷ್ಟು. ಬೇಕು ಅಂದರೆ ನೀರು ಹಾಕ್ಕೋಬೋದು ಇದಕ್ಕೆ. ನೋಡ್ಕೊಂಡು ಅದ ನೋಡ್ಕೊಂಡು ನೀರು ಹಾಕ್ಕೋಬೇಕು. ಟೇಸ್ಟ್ ನೋಡಿ ಮೇಲೆ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕ್ಯೋಣ.
ನೋಡಿ, ಇಷ್ಟ ಆದರೆ ಸಾಕು ನೀರು. ನೀರಿನ ಅಂಶ ನೋಡ್ಕೊಂಡು ಹಾಕ್ಕೊಳ್ರಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಈಗ ಇದು ರೆಡಿಯಾಗಿದೆ. ಮುದ್ದೆ ಜೊತೆ, ಅನ್ನದ ಜೊತೆ ಭಾಳ ಸೂಪರಾಗಿ ಕಾಂಬಿನೇಷನ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಹೇಗೆ ಬರ್ತೈತಿ ಅಂತ ನೋಡಿ ಕಮೆಂಟ್ ಮಾಡಿ. Thank you. ಮೊಸರು ಸಾರು ಹೆಲ್ದಿಯಾಗಿರುವಂಥ ಮೊಸರು ಸಾರು ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ.